ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಶ್ರಾವಣ ಮಾಸ ಆಗಸ್ಟ್ ತಿಂಗಳಲ್ಲಿ ಮೀನರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರಗಳು ಮತ್ತು Jyothishya ಶಾಸ್ತ್ರದ ಮೇಲೆ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋವನ್ನು ನೋಡಲು ಬಂದಿದ್ದರೆ ನೀವು ನಿಮ್ಮ ಅಮೂಲ್ಯವಾದಂತಹ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ವಿಡಿಯೋವನ್ನು ಇಲ್ಲಿಗೆ ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ವಿಡಿಯೋ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನೇ ಆಧರಿಸಿದ್ದಾಗಿರುತ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಹನ್ನೆರಡನೇ ರಾಶಿಯಾದಂತಹ ಮೀನರಾಶಿಯ ಮಿತ್ರರೇ, ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪಾದ, ಉತ್ತರ ಭಾದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ರೇವತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮೀನರಾಶಿಯವರೆಂದು ಪರಿಗಣಿಸಲಾಗ್ತದೆ. ಮೀನರಾಶಿಯವರ ಆಗಸ್ಟ್ ತಿಂಗಳ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯಲು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಂಪೂರ್ಣ ಮಾಹಿತಿಯನ್ನು ತಿಳಿಯೋದಕ್ಕೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡಿ. ಮೊದಲಿಗೆ ಆಗಸ್ಟ್ ತಿಂಗಳಲ್ಲಿ ಗ್ರಹಗಳ ಸ್ಥಿತಿಯನ್ನು ನೋಡೋದಾದರೆ, ಮುಖ್ಯವಾಗಿ ರವಿ ಆಗಸ್ಟ್ ಹದಿನೆಂಟರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಚಂದ್ರ ತುಲಾ ರಾಶಿಯಿಂದ ಹನ್ನೆರಡೂ ರಾಶಿಗಳನ್ನು ಸಹ ಸುತ್ತುತ್ತಾರೆ. ಅಂಗಾರಕ ಕುಜ ಈ ತಿಂಗಳೆಲ್ಲವೂ ಕನ್ಯಾ ರಾಶಿಯಲ್ಲೇ ಇರುತ್ತಾರೆ. ಬುಧ ಈ ತಿಂಗಳು ಇಪ್ಪತ್ತೇಳರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಗುರುವು ಮಿಥುನ ರಾಶಿಯಲ್ಲಿ, ಶುಕ್ರ ಈ ತಿಂಗಳು ಹತ್ತೊಂಬತ್ತರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕ ರಾಶಿಗೆ ಪ್ರವೇಶ. ಶನಿ ಈ ತಿಂಗಳೆಲ್ಲವೂ ಮೀನರಾಶಿಯಲ್ಲಿ ವಕ್ರ ಸಂಚಾರದೊಂದಿಗೆ ಇರುತ್ತಾರೆ. ರಾಹು ಈ ತಿಂಗಳೆಲ್ಲವೂ ಕುಂಭರಾಶಿಯಲ್ಲಿ ಮತ್ತು ಕೇತು ಈ ತಿಂಗಳೆಲ್ಲವೂ ಸಿಂಹರಾಶಿಯಲ್ಲೇ ಇರುತ್ತಾರೆ. ಈ ಗ್ರಹಗಳೆಲ್ಲವುದರ ಅಂದರೆ ಇವೆಲ್ಲವೂ ಯಾವ ಯಾವ ಸ್ಥಾನದಲ್ಲಿದ್ದಾರೆ ಎಂಬುದನ್ನು ಆಧರಿಸಿಯೇ ಈ ಆಗಸ್ಟ್ ತಿಂಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ.
ಮೀನರಾಶಿ ಮೀನರಾಶಿಯ ಅಧಿಪತಿ ಗುರುವು. ಈ ಆಗಸ್ಟ್ ತಿಂಗಳು ಮುಖ್ಯವಾಗಿ ಮೀನರಾಶಿಯ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂದರೆ, ಪಂಚಮ ಸ್ಥಾನದಲ್ಲಿ ಬುಧನಿದ್ದಾನೆ, ಚತುರ್ಥ ಸಪ್ತಮಾಧಿಪತಿ. ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡುವಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ. ಗುರು ಶುಕ್ರ ಕಾಂಬಿನೇಷನ್ನಿಂದ ಓದಿನ ಕಡೆ ಏಕಾಗ್ರತೆ ಕೂಡಿ ಬರುತ್ತೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯವೆಂದೇ ಹೇಳಬಹುದು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಈ ಆಗಸ್ಟ್ ತಿಂಗಳು ಬಹಳಷ್ಟು ಪಾಸಿಟಿವ್ ಆಗಿದೆ. ಇನ್ನು ಮೀನರಾಶಿಯವರ ಪ್ರೀತಿ ಪ್ರೇಮ ವಿಚಾರವೆಂದರೆ, ಸಪ್ತಮಾಧಿಪತಿ ಬುಧ ಐದನೇ ಸ್ಥಾನದಲ್ಲಿದ್ದಾರೆ. ಶುಕ್ರನೂ ಸಹ ಐದನೇ ಸ್ಥಾನಕ್ಕೆ ಹತ್ತೊಂಬತ್ತರಂದು ಬಂದು ಜಾಯಿನ್ ಆಗ್ತಾರೆ. ಈ ತಿಂಗಳು ಒಳ್ಳೆಯ ಕಮ್ಯುನಿಕೇಷನ್ ಇರುತ್ತೆ, ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಒಂದು ರೀತಿಯ ಸ್ಟ್ರಾಂಗ್ ಬಾಂಡಿಂಗ್ ಬೆಳೀತದೆ ಅಂತ ಹೇಳಬಹುದು. ಪ್ರೀತಿ ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಪಾಸಿಟಿವ್ ಫಲಗಳು ಇವೆ ಅಂತಲೂ ಹೇಳಬಹುದು. ಪ್ರೇಮಿಗಳು ಒಬ್ಬರಿಗೊಬ್ಬರು ಒಳ್ಳೆಯ ಅನುಬಂಧದಿಂದ ನಡೆದುಕೊಳ್ತೀರಿ. ಹಾಗೆ ಮೀನರಾಶಿಯ ವೃತ್ತಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ದಶಮಾಧಿಪತಿ ಗುರುವು ಮಿಥುನದಲ್ಲಿದ್ದಾರೆ, ಅಷ್ಟಮಾಧಿಪತಿ ಶುಕ್ರನೊಂದಿಗೆ ಇದ್ದಾರೆ. ಅಂದರೆ ಪ್ರತಿಯೊಂದು ವಿಚಾರಗಳು ಚೆನ್ನಾಗಿದ್ದರೂ ಸಹ ಸ್ವಲ್ಪ ಮಟ್ಟಿನ ಮಾನಸಿಕ ಒತ್ತಡಗಳು ಇರ್ತವೆ. ಯಾಕಂದರೆ ದಶಮ ಸ್ಥಾನವನ್ನು ಶುಕ್ರ, ಗುರು ಮತ್ತು ವಕ್ರೀಕರಿಸಿದ ಶನಿಯೂ ಸಹ ನೋಡ್ತಾ ಇದ್ದಾರೆ. ಸೊ ಮನಸ್ಸಿನಲ್ಲಿ ಅನೇಕ ಗೊಂದಲಗಳು ಉಂಟಾಗ್ತಕ್ಕಂತಹ ಪರಿಸ್ಥಿತಿಯನ್ನು ಕಾಣ್ತೀರಿ. ಏನೂ ಆಗುವುದಿಲ್ಲ, ಪ್ರತಿಯೊಂದು ಪಾಸಿಟಿವ್ ಆಗಿ ನಡೆಯುತ್ತೆ. ಆದರೆ ಮಾನಸಿಕ ಒತ್ತಡಗಳಿಗೆ ಸಿಲುಕುವಂತಹ ಸಾಧ್ಯತೆಗಳಿದೆ. ಧೈರ್ಯದಿಂದ ನಡೆದುಕೊಳ್ಳಿ. ಉದ್ಯೋಗದಲ್ಲಿ ಸಾಕಷ್ಟು ಅನುಕೂಲಗಳಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿದೆ. ಈ ಸಮಯ ಮೀನರಾಶಿಯ ಉದ್ಯೋಗಸ್ಥರು ತಮ್ಮ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನು ಕಾಣ್ತೀರಿ. ಕೆಲವರಿಗೆ ಪ್ರಮೋಷನ್ ಮತ್ತು ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು ಸಹ ದೊರೆಯಲಿವೆ. ಇನ್ನುಳಿದಂತೆ ಮೀನರಾಶಿಯವರ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಈ ಆಗಸ್ಟ್ ತಿಂಗಳು ಬಹಳ ಅದ್ಭುತವೆಂದು ಹೇಳಬಹುದು. ಈ ತಿಂಗಳು ನಿರೀಕ್ಷೆಗೂ ಮೀರಿದಂತಹ ಹೆಚ್ಚಿನ ಲಾಭಾಂಶದಿಂದ ಕೂಡಿರ್ತಕ್ಕಂತಹ ವ್ಯಾಪಾರ ವ್ಯವಹಾರಗಳ ನಡೆಯಲಿದ್ದೀರಿ. ತಿಂಗಳ ಎರಡನೇ ವಾರದ ನಂತರ ವ್ಯಾಪಾರ ಕ್ಷೇತ್ರದಲ್ಲಿ ಹೊಸ ವ್ಯಕ್ತಿಗಳ, ಹೊಸ ಗ್ರಾಹಕರ ಪರಿಚಯದಿಂದ ಮತ್ತು ಅವರ ಸಹಕಾರದಿಂದ ಸಾಕಷ್ಟು ಅನುಕೂಲಗಳನ್ನು ಕಾಣ್ತೀರಿ. ಈ ಸಮಯ ನಿಮ್ಮ ವ್ಯಾಪಾರ ಕ್ಷೇತ್ರವು ಉನ್ನತ ಮಟ್ಟಕ್ಕೆ ಬೆಳೆಯೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭ ಮಾಡಲಿಕ್ಕೆ ಬಯಸ್ತಕ್ಕಂಥವರು ಈ ಆಗಸ್ಟ್ ತಿಂಗಳು ಬಹಳ ಅದ್ಭುತವಾದಂತಹ ಸಮಯ ಅಂತಲೇ ಹೇಳಬಹುದು ನಿಮಗೆ. ಹಾಗೆ ಮೀನರಾಶಿಯವರ ಕುಟುಂಬ ವಿಚಾರವೆಂದರೆ ಈ ತಿಂಗಳು ನಿಮ್ಮ ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಪ್ರತಿಯೊಬ್ಬರೂ ಸಹ ನಿಮಗೆ ನಿಮ್ಮ ಒಂದು ನಿರ್ಣಯಗಳನ್ನು ಒಪ್ಪಿಕೊಳ್ತಾರೆ. ನಿಮ್ಮ ಪ್ರತಿಯೊಂದು ವಿಚಾರಗಳಿಗೂ ಕುಟುಂಬ ಸದಸ್ಯರ ಸಹಕಾರವ ಪಡಿತೀರಿ. ಬಂಧುಗಳೊಂದಿಗೆ ಮತ್ತು ಮಿತ್ರರೊಂದಿಗೆ ಹೆಚ್ಚಿನ ಗೌರವವನ್ನು ಪಡೆಯಲಿದ್ದೀರಿ. ಹಾಗೆ ತಿಂಗಳಾಂತ್ಯದಲ್ಲಿ ಬಂಧುಗಳೊಂದಿಗೆ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ. ಮೀನರಾಶಿಯ ವೈವಾಹಿಕ ಜೀವನ ಎಂದರೆ ಪ್ರೀತಿಯಿಂದ ಕೂಡಿದ ಮತ್ತು ಆನಂದಮಯವಾದಂತಹ ಸಮಯವನ್ನು ಕಾಣುತ್ತಿದ್ದೀರಿ. ನಿಮ್ಮ ಬಾಳ ಸಂಗಾತಿ ನಿಮ್ಮೊಂದಿಗೆ ಹೆಚ್ಚಿನ ಪ್ರೀತಿಯಿಂದ ನಡೆದುಕೊಳ್ತಾರೆ. ತಿಂಗಳಾಂತ್ಯದಲ್ಲಿ ಶುಭ ಕಾರ್ಯಗಳಿಗೆ ಅಥವಾ ಪ್ರವಾಸದ ವಿಚಾರವಾಗಿ ದೂರ ಪ್ರಯಾಣವನ್ನು ಬೆಳೆಸ್ತಕ್ಕಂತಹ ಸಾಧ್ಯತೆಗಳು ಸಹ ಕಾಣ್ತಾ ಇವೆ. ವೀಕ್ಷಕರೇ, ಇವೆಲ್ಲವೂ ಸಹ ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸಿದಂತಹ ಫಲಗಳಾಗಿರುತ್ತವೆ. ಈ ಫಲಗಳು ಕೆಲವೊಂದು ಬಾರಿ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ಗ್ರಹಗಳ ಗೋಚಾರ ಫಲಗಳು ಮಾನವನ ಜೀವನದಲ್ಲಿ ಶೇಕಡ ನಲವತ್ತರಷ್ಟು ಮಾತ್ರವೇ ಅನ್ವಯಿಸುತ್ತವೆ. ನಿಮ್ಮ ಜೀವನದ ಶೇಕಡ ತೊಂಬತ್ತರಷ್ಟು ಸಂಪೂರ್ಣ ಫಲಗಳನ್ನು ತಿಳಿಬೇಕಾದ್ರೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ನಿಮ್ಮ ಲಗ್ನ, ದಶಾಭುಕ್ತಿ, ಅಂತರ್ದಶಗಳಿಂದ ಮಾತ್ರನೇ ತಿಳಿಯಲು ಸಾಧ್ಯವಿರುತ್ತದೆ. ಹಾಗಾಗಿ ನಿಮ್ಮ ಒಂದು ವೈಯಕ್ತಿಕ ಅಂದರೆ ವ್ಯಕ್ತಿಗತ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳಿ. ಇನ್ನುಳಿದಂತೆ ಹಣಕಾಸಿನ ವಿಚಾರಗಳು ಬಹಳ ಅದ್ಭುತವಾಗಿವೆ. ಈ ಸಮಯ ಯಾವುದೋ ಒಂದು ರೂಪದಲ್ಲಿ ಹಣ ನಿಮ್ಮ ಬಳಿ ಬಂದು ಸೇರ್ತದೆ. ಅನೇಕ ಮೂಲಗಳಿಂದ ಹಣ ಸಂಪಾದನೆ ಆಗ್ತದೆ. ನಿಮಗೆ ಬರಬೇಕಾಗಿರ್ತಕ್ಕಂತಹ ಯಾವುದಾದರೂ ಅಂದರೆ ಈ ಹಿಂದೆ ನೀವು ಯಾರಿಗಾದರೂ ಹಣವನ್ನು ಕೊಟ್ಟು ಆ ಹಣ ನಿಮಗೆ ಇದುವರೆಗೂ ಮರಳಿ ಬಂದಿಲ್ಲವಾದಲ್ಲಿ ಅಂತಹ ಹಣವೂ ಸಹ ಈ ಸಮಯದಲ್ಲಿ ನಿಮ್ಮ ಬಳಿ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ನೀವು ಪ್ರಯತ್ನಿಸಬೇಕು. ನೀವು ಪ್ರಯತ್ನಿಸಿದರೆ ಮಾತ್ರ ಈ ಸಮಯದಲ್ಲಿ ನಿಂತು ಹೋಗಿರ್ತಕ್ಕಂತಹ ಹಣವೆಲ್ಲವೂ ಅಂದರೆ ಹಳೇ ಅನೇಕ ದಿನಗಳಿಂದ ಬೇರೊಬ್ಬರ ಕೈಯಲ್ಲಿ ನಿಂತಿರ್ತಕ್ಕಂತಹ ಹಣ ಮರಳಿ ನಿಮ್ಮ ಬಳಿಗೆ ಬರ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಮೀನರಾಶಿಯವರ ಆರೋಗ್ಯ ವಿಚಾರವೆಂದರೆ ನಿಮ್ಮ ರಾಶಿಯ ಅಧಿಪತಿ ಗುರುವು ಚತುರ್ಥ ಸ್ಥಾನವಾದ ಮಿಥುನದಲ್ಲಿದ್ದಾರೆ. ರಾಶಿಯಲ್ಲೇ ಶನಿ ವಕ್ರೀಕರಿಸೋದ್ರಿಂದ ಮೇಜರಾಗಿ ಯಾವುದೇ ಹೆಲ್ತ್ ಇಶ್ಯೂ ಕಾಣ್ತಾ ಇಲ್ಲ. ಆರರಲ್ಲಿ ಕೇತುವು, ಆರನೇ ಅಧಿಪತಿ ರವಿ ಐದನೇ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಆರೋಗ್ಯ ವಿಚಾರದಲ್ಲಿ ಸಮಸ್ಯೆಗಳೇನು ಇಲ್ಲವೆಂದೇ ಅಂತಲೇ ಹೇಳಬಹುದು. ಇನ್ನು ನ್ಯಾಯ ಸಂಬಂಧಿತ ವಿಚಾರವೆಂದರೆ ಚತುರ್ಥಾಧಿಪತಿ ಕುಜ ಮತ್ತು ನ್ಯಾಯಾಧಿಪತಿಯಾದಂತಹ ಶನಿಯ ಈ ಎರಡೂ ಗ್ರಹಗಳು ನ್ಯಾಯ ಸಂಬಂಧಿತ ಗ್ರಹಗಳಾಗಿರೋದ್ರಿಂದ ರಾಶಿಯಲ್ಲೇ ಶನಿ ವಕ್ರಿ ಸಂಚಾರ. ಹಾಗಾಗಿ ಈ ತಿಂಗಳಾಂತ್ಯದಲ್ಲಿ ಅಂದರೆ ಈ ತಿಂಗಳ ಕೊನೆಯ ವಾರ ಅನೇಕ ದಿನಗಳಿಂದ ಹೋರಾಟ ಮಾಡಿ ಸಿಗದಂತಹ ವಿಚಾರಗಳಲ್ಲಿ ಅಂದರೆ ಆಸ್ತಿ ವಿಚಾರಗಳಾಗಿರಬಹುದು, ಕೋರ್ಟ್ ಕೇಸ್ ವಿಚಾರಗಳಲ್ಲಿ ಜಯವನ್ನು ಕಾಣಲಿದ್ದೀರಿ. ಈ ಸಮಯ ಯಾವುದಾದರೂ ಲಿಟಿಗೇಷನ್ ವಿಚಾರಗಳಿದ್ದಲ್ಲಿ ನೀವು ಅವುಗಳನ್ನು ನಿಮ್ಮ ಪರ ಅನುಕೂಲಗಳನ್ನು ಕಾಣುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ.
ಹಾಗೆ ಮೀನರಾಶಿಯವರು ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರು ಯಾರು ಜಾಬ್ಗಾಗಿ ಹುಡುಕಾಟ ಮಾಡ್ತಾ ಇದ್ದೀರಿ ಅವರಿಗೆ ಈ ಆಗಸ್ಟ್ ತಿಂಗಳು ಮೂರನೇ ವಾರ ಶುಭ ಸಮಯ ಅಂತ ಹೇಳಬಹುದು. ಈ ಸಮಯದಲ್ಲಿ ನೀವು ಪ್ರಯತ್ನ ಪಟ್ಟರೆ ಫಲ ಕಾಣ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಮೀನರಾಶಿಯವರ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವರು ವಿವಾಹಕ್ಕಾಗಿ ವಿವಾಹಕ್ಕಾಗಿ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವ್ರಿಗೆ ಆಗಸ್ಟ್ ತಿಂಗಳು ಬಹಳ ಅನುಕೂಲವಾಗಿದೆ. ಈ ಸಮಯ ನಿಮಗೆ ಬಹಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಈ ತಿಂಗಳ ಎರಡು ಮತ್ತು ಮೂರನೇ ವಾರಗಳಲ್ಲಿ ವಿವಾಹ ಯೋಗ ಮತ್ತು ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಬಹಳ ಹೆಚ್ಚಾಗಿದೆ. ಈ ಆಗಸ್ಟ್ ತಿಂಗಳು ಮೀನರಾಶಿಯವರಿಗೆ ಶುಭ ಸಂಖ್ಯೆ ನಾಲ್ಕು, ಶುಭ ದಿಕ್ಕು ಉತ್ತರ ದಿಕ್ಕು, ಹಾಗೆ ಶುಭ ವರ್ಣ ಹಸಿರು ಬಣ್ಣ, ಹಾಗೆ ಶುಭವಾರ ಬುಧವಾರ ಮತ್ತು ಶುಕ್ರವಾರ. ಇವಿಷ್ಟು ಮೀನರಾಶಿಯವರ ಆಗಸ್ಟ್ ತಿಂಗಳ ಫಲಗಳಾಗಿರ್ತವೆ. ವೀಕ್ಷಕರೇ, ಮೀನರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.